ಬೇಡಕಿಹಾಳ ಗ್ರಾಮದಲ್ಲಿ ಶ್ರೀ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಂಘದ ಪ್ರಥಮ ಶಾಖೆ ಉದ್ಘಾಟನೆ, ಶ್ರೀಗಳ ಸಾನ್ನಿಧ್ಯ, ಗಣ್ಯರ ಉಪಸ್ಥಿತಿ. ಭೋಜ್ ಗ್ರಾಮದ ಶ್ರೀ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಅಧ್ಯಕ್ಷ ಆದಗೌಡ ಪಾಟೀಲರ ನೇತೃತ್ವದಲ್ಲಿ ಸಹಕಾರಿಯು ರೈತರ ಹಾಗೂ ನಾಗರಿಕರ ಆರ್ಥಿಕ ಪ್ರಗತಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದೆ. ಭೋಜ್ ಬೇಡಕಿಹಾಳ ಪರಿಸರದಲ್ಲಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಮೂಲಕ ಎಲ್ಲ ಜನಸಾಮಾನ್ಯರ ಹಿತವನ್ನು ಕಾಪಾಡುತ್ತಿದೆ ಎಂದು ನಾಂದನಿ ಜೈನ ಮಠದ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ಅವರು ಸೋಮವಾರ ದಿನಾಂಕ 8ರಂದು ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ್ ವೃತ್ತದ ಶಾಸ್ತ್ರಿ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘದ ಪ್ರಥಮ ಶಾಖೆಯ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು.
ಶ್ರೀ ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ಲಿಮಿಟೆಡ್ ಭೋಜ ಇವರಿಂದ 2.5 ವರ್ಷ ಮುಂಚೆ ಭೋಜದಲ್ಲಿ ನನ್ನ ಈ ಸಂಸ್ಥಾ ಓಪನಿಂಗ್ ಆಗಿ ಸುಮಾರು 9 ಕೋಟಿ ತನಕ ಈ ಸಂಸ್ಥಾವನ್ನು ಅಭಿವೃದ್ಧಿ ಕೆಲಸವನ್ನು ಮಾಡ್ಕೋತ ಬಂದಿದೆ ಮತ್ತು ಬಡವರಿಗೆ ಸಹಾಯ ನೀಡುವಂಥ ಇದು ಸಂಸ್ಥಾ, ಸಾಲಗಾರರಿಗೆ ವ್ಯವಸ್ಥಿತವಾಗಿ ಸಾಲ ಕೊಟ್ಟ ಅವರಿಗೆ ಸಹಾಯ ಮಾಡುವಂಥ ಒಂದು ಸಂಸ್ಥಾ. ಇದರಿಂದ ಈ ಸಂಸ್ಥೆಯಿಂದ ಎಲ್ಲರದು ಅಭಿವೃದ್ಧಿ ಆಗಲಿ, ಈ ಸಂಸ್ಥೆದು ಕೂಡ ಅಭಿವೃದ್ಧಿ ಆಗಲಿ. ಮತ್ತು ಅದ್ಗೊಂಡ ಪಾಟೀಲ್ ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದರು. ಅವ್ರಿಗೂ ಮತ್ತು ಇಲ್ಲಿಂದ ಇದ್ದಂಥ ಎಲ್ಲ ಶ್ರಾವಕರಿಗೂ ತುಂಬ ಆಶೀರ್ವಾದ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರಾರಂಭದಲ್ಲಿ ಸಂಘದ ಅಧ್ಯಕ್ಷ ಆದಗೌಡ ಪಾಟೀಲ್, ಉಪಾಧ್ಯಕ್ಷ ರಾಯಗೌಡ ಪಾಟೀಲ್, ಶಾಖಾಧ್ಯಕ್ಷ ಅಮಿತ್ ಕುಮಾರ್ ಖೋತ್, ಜಯಕುಮಾರ್ ಖೋತ್, ಪಾಸ್ಗೌಡ ಪಾಟೀಲ್, ದತ್ತ ಸಕ್ಕರೆ ಕಾರ್ಖಾನೆ ನಿರ್ದೇಶಕ ಇಂದ್ರಜಿತ್ ಪಾಟೀಲ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಿವಾನಂದ್ ಬಿಜರ್, ಆರ್ಜೆ ದೊಮನೆ, ನವಿರಾಜ್ ಖೋತ್, ಮಾಳಗೌಡ ಪಾಟೀಲ್, ಬಾಳಾಸಾಹೇಬ್ ಪಾಟೀಲ್ ಇವರ ಉಪಸ್ಥಿತಿಯಲ್ಲಿ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗಳು ರಿಬ್ಬನ್ ಕತ್ತರಿಸುವ ಮೂಲಕ ಶಾಖೆಯನ್ನು ಉದ್ಘಾಟಿಸಿದರು. ಎಲ್ಲ ಗಣ್ಯರಿಂದ ಪೂಜೆ, ದೀಪ ಬೆಳಗಿಸಿ ಶಾಖೆಗೆ ಚಾಲನೆ ನೀಡಲಾಯಿತು. ಅಧ್ಯಕ್ಷ ಆದಗೌಡ ಪಾಟೀಲ್ ಸ್ವಾಗತಿಸಿ ಸ್ವಾಮೀಜಿಯವರನ್ನು ಸನ್ಮಾನಿಸಿದರು.
ಪ್ರಜ್ಞಾ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಭೋಜ್ ಇದರ ಮೊದಲ ಶಾಖೆಯನ್ನು ಬೇಡಕಿಹಾಳ ಗ್ರಾಮದಲ್ಲಿ ಉದ್ಘಾಟಿಸಲಿಕ್ಕೆ ಹಾಗೂ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮೀಜಿಯವರನ್ನು ನಮ್ಮ ಸಂಘ ಹಾಗೂ ಸಮಸ್ತ ಬೇಡಕಿಹಾಳ ಭೋಜ್ ಎಲ್ಲ ಗ್ರಾಮಸ್ಥರ ವತಿಯಿಂದ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತಂದಿರುವುದಕ್ಕೆ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಬೇಡಕಿಹಾಳ ಗ್ರಾಮದ ಹಿರಿಯರು, ನಮ್ಮ ಮಾರ್ಗದರ್ಶಕರು ಆದ ಪಾಸ್ವಾನ್ ಕಾಕಾ ಪಾಟೀಲ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಶಮ್ನೇವಾಡಿ ಗ್ರಾಮದ ಹಿರಿಯರು ಜಯಕುಮಾರ್ ಮಾಮ ಖೋತ್ ಅವರು ಆಗಮಿಸಿರುತ್ತಾರೆ, ಅವರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ, ದತ್ತ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದ ನಮ್ಮ ಮಾರ್ಗದರ್ಶಕರು ಇಂದ್ರಜಿತಣ್ಣ ಪಾಟೀಲ್ ಅವರು ಆಗಮಿಸಿರುತ್ತಾರೆ, ಅವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ವೀರ ಸೇವಾದಳ ಮಧ್ಯವರ್ತಿ ಸಮಿತಿಯ ಅಧ್ಯಕ್ಷರಾದ ಬಾಳಸಾಹೇಬ್ ಪಾಟೀಲ್ ಇವರಿಗೂ ಸ್ವಾಗತಿಸುತ್ತಾ, ನಮ್ಮ ಗ್ರಾಮದ ಮಂಡಳ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅಪ್ಪಾಸಾಹೇಬ್ ಪಾಟೀಲ್ ಇವರನ್ನು ಸ್ವಾಗತಿಸುತ್ತೇನೆ. ಅದೇ ರೀತಿ ಸದಲ್ಗ ಅರ್ಬನ್ ಸಂಘದ ವತಿಯಿಂದ ಸ್ವಾಗತಿಸುತ್ತಾ, ನೀವು ಎಲ್ಲರೂ ಬೇಡ್ಕ್ಯಾ, ಶಮ್ನೇವಾಡಿ, ಶಿರದವಾಡ್ ಎಲ್ಲರೂ ಕೂಡಿ ನಮ್ಮ ಸಂಘಕ್ಕೆ ಸಹಕರಿಸುತ್ತಾ, ನಾವು ನಿಮ್ಮ ಸೇವೆಯನ್ನು ಅತ್ಯಂತ ಒಂದು ಒಳ್ಳೆಯ ರೀತಿಯಿಂದ ಮಾಡುತ್ತಾ, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ತಾವು ಸಹಕರಿಸಿ ಅವರು ನಿಮಗೆ ಸಹಕರಿಸ್ತಾರೆ ಅಂತ ತಿಳ್ಕೊಂಡು, ತಾವು ಎಲ್ಲರೂ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕಾಗಿ ಮತ್ತೊಮ್ಮೆ ಸ್ವಾಗತಿಸುತ್ತಾ ಹಾಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ನಿಮ್ಮ ಸಹಾಯ ಸಹಕಾರ ಹೀಗೆ ಇರಲಿ ಎಂದು ಕೋರಿ ನನ್ನ ಎರಡು ಮಾತು.
ಈ ಸಂದರ್ಭದಲ್ಲಿ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಶ್ರೀಗಳಿಂದ ವಿವಿಧ ಗಣ್ಯರಿಂದ ಠೇವಣಿ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಖಾ ಸಂಚಾಲಕರಾದ ಸಂಜಯ್ ಧನಾಪ್ಗೋಳ್, ಭರತ್ ಪಾಟೀಲ್, ಡಾಕ್ಟರ್ ಅವಿನಾಶ್ ಪಾಟೀಲ್, ಡಾಕ್ಟರ್ ವೀರ್ ಕುಮಾರ್ ಉತ್ತೂರಿ, ಬಕುಲ್ ಖೋತ್, ಜಿತೇಂದ್ರ ಖೋತ್, ರವೀಂದ್ರ ಚೌಹಾಣ್, ಅಭಿಜಿತ್ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಅಶೋಕ್ ಅರ್ಗೆ, ಮಾಜಿ ಜಿಲ್ಲಾ ಸದಸ್ಯೆ ಸುಜಾತಾ ಖೋತ್, ತಾತಾ ಸಾಹೇಬ್ ಚೌಗ್ಲೆ, ಸಂತೋಷ್ ಪಾಟೀಲ್, ವಿಠಲ್ ಬನ್ನೆ, ಅಣ್ಣಾ ಪಾಟೀಲ್, ಅನಿಲ್ ಪಾಟೀಲ್, ಶರದ್ ಧನಾಪ್ಗೋಳ್, ಪ್ರಶಾಂತ್ ಪಾಟೀಲ್, ಕಾಕಾ ಖಾರ್ಪೆ, ಸಂಜಯ್ ಆಲ್ಗುರೆ, ನಾರಾಯಣ್ ಹಿರ್ವೆ ಸೇರಿದಂತೆ ಆಡಳಿತ ಮಂಡಳಿಯ ಸದಸ್ಯರು, ಮುಖ್ಯ ವ್ಯವಸ್ಥಾಪಕರು ಮತ್ತು ಭೋಜ್ ಪ್ರಧಾನ್ ಕಚೇರಿಯ ಸಿಬ್ಬಂದಿ, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಶಾಖಾ ವ್ಯವಸ್ಥಾಪಕರಾದ ಉಮೇಶ್ ವಾಯಿಂಗಡಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರ್ಗೆ.